Hi friends, welcome back to our YouTube channel. ಇವತ್ತು ಬಂದುಬಿಟ್ಟು ಗುರುವಾರ ಬೆಳಿಗ್ಗೆನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಂಟು ಗಂಟೆಗೇ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಹಾಗೆ ಮನ್ವಿತ್ ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿ ವೆಹಿಕಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಇದು ಬಂದುಬಿಟ್ಟು ದೀಕ್ಷಿತಾ ಅಂತ ಮನ್ವಿತ್ ಚೈಲ್ಡ್ವುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು.
ಹುಡುಗ ಬಂದಿದ್ಲು. ಹೋಗಂತ ನೀನು ಅವಳ ಹತ್ರಕ್ಕೆ.
Because ಅವರಿಬ್ಬರೂ ಅಂಗನವಾಡಿಯಿಂದನೂ ಜೊತೆಗೆ ಇದ್ದಾರೆ.
ಹ್ಮ್.
ಅಂದರೆ ಅಂಗನವಾಡಿಲೂ ಕೂಡ ಜೊತೆಗೆ ಹೋಗ್ತಾ ಇದ್ದರು, ಜೊತೆಲೇ ಕೂತ್ಕೋತಾ ಇದ್ದರು. ಆ್ಯಂಡ್ ಇವಾಗ ಒಂದೇ ಸ್ಕೂಲಿಗೆ ಸೇರಿಕೊಂಡಿದ್ದಾರೆ, ಹಾಗೆ ಒಂದೇ ಕ್ಲಾಸ್ ಕೂಡ, ಹಾಗೆ ಪಕ್ಕ ಪಕ್ಕದಲ್ಲೂ ಕೂಡ ಕೂತ್ಕೊಳ್ತಾರಂತೆ. ಆ್ಯಂಡ್ ಇವರಿಬ್ಬರು ತುಂಬಾ ಜಗಳ ಆಡ್ತಾರೆ, ಹಾಗೆ ತುಂಬ ಬೇಗನೆ ಮಾತಾಡಿಸ್ಬಿಡ್ತಾರೆ. ಅಂದರೆ ಈಗ ಚಿಕ್ಕ ಮಕ್ಕಳು ಟೂಸೆ ಕಟ್ಕೊಂಡು ಆಟ ಆಡ್ತಾ ಇರ್ತಾರಲ್ವ, ಸೊ ಇವರಿಬ್ಬರು ಯಾವಾಗಲೂ ಅದನ್ನು ಮಾಡ್ತಾ ಇರ್ತಾರೆ. ಆ್ಯಂಡ್ ನಮ್ಮ ಮನ್ವಿತ್ಗೆ ಚೈಲ್ಡ್ವುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು ಇವಳು. ಸೊ ಇವಾಗ ಇವರಿಬ್ಬರೂ ರೈಮ್ಸ್ ಹೇಳೋದಕ್ಕೆ ಕಾಂಪಿಟೇಷನ್ ನಡೀತಾ ಇದೆ ಇಲ್ಲಿ. ನಾನು ಫಸ್ಟ್ ಹೇಳ್ತೀನಿ, ನಾನು ಫಸ್ಟ್ ಹೇಳ್ತೀನಿ ಅಂತ ಇಬ್ಬರು ಜಗಳ ಆಡ್ತಾಯಿದ್ರು. ಸೊ ನಾನು ಇಬ್ಬರಲ್ಲಿ ಯಾರು ಫಸ್ಟ್ ಹೇಳೋದು ಬೇಡ, ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಹೇಳಿ ಅಂತ ಹೇಳಿ ಇಬ್ಬರನ್ನೂ ಒಟ್ಟಿಗೆ ಕೂರಿಸಿ ರೈಮ್ಸ್ನ ಹೇಳಿಸ್ತಾ ಇದ್ದೆ. ಅಂದರೆ ಕನ್ನಡ ರೈಮ್ಸ್ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ರಂತೆ. ಅಷ್ಟಾಗಿ ನೀಟಾಗಿ ಹೇಳೋಕೆ ಬರಲ್ಲ, ಅಂದರೆ ಉಚ್ಚಾರಣೆ ಸ್ವಲ್ಪ ಕಮ್ಮಿನೇ, ಬಟ್ ಇಬ್ಬರು ಕೂಡ ಟ್ರೈ ಮಾಡಿದ್ದಾರೆ. ಆ್ಯಂಡ್ ಇವಾಗ ನೋಡ್ಬೋದು ನೀವು ಅವರಿಬ್ಬರು ಯಾವ ಥರ ರೈಮ್ಸ್ ಹೇಳ್ತಾರೆ ಅಂತ.
ಒಂದು ಎರಡು, ಎರಡು ಎರಡು, ಎರಡು ಎರಡು, ಮೂರು ನಾಲ್ಕು, ಮೂರು ನಾಲ್ಕು, ಅನ್ನ ಹಾಕು, ಅನ್ನ ಹಾಕು, ಏಳು ಎಂಟು, ಪಲ್ಲಕ್ಕಿ ಗಂಟು, ಒಂಬತ್ತು ಹತ್ತು, ಪಲ್ಲಕ್ಕಿ ಗಂಟು, ಒಂಬತ್ತು ಹತ್ತು, ಎಲೆ ಮುದುರಟ್ಟು.
ಆಮೇಲೆ ಊಟದ ಆಟ ಮುಗಿದಿತ್ತು.
ಊಟದ ಆಟ ಮುಗಿದಿತು.
ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಥರ್ಸ್ಡೇ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಮ್ಮದು ಹಳೆ ಮನೆ, ಆ್ಯಂಡ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಹೊಸ ಮನೆ. ನೋಡಿ ಇವತ್ತು ಈ ಥರ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಮನ್ವಿತ್ ಹೊರ್ಗಡೆನೇ ಇದ್ದ, ಇನ್ನೂ ವೆಹಿಕಲ್ ಬಂದಿರಲಿಲ್ಲ. ಸೊ ನಾನು ಅವನ ಅವನನ್ನು ಕೂಡ ನೋಡಿಕೊಂಡು ಸ್ವಲ್ಪ ಕೆಲಸನೂ ಸಹ ಮಾಡ್ಕೊಳ್ತಾ ಇದ್ದೆ. ಸೊ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ಸ್ನಾನ ಆಯಿತು. ಇವಾಗ ಕೆಳಗಡೆ ಹೋಗಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನ ಮಾಡೋಣ ಬನ್ನಿ. ಆ್ಯಂಡ್ ಇವತ್ತು ಗುರುವಾರ, ರಾಯರ ವಾರ. ಮೂರು ದಿನದಿಂದ ಗುರುವಾರ ರಾಯರ್ದು ಆರಾಧನೆ ನಡೀತಾನೇ ಇದೆ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ರಾಯರ ಆರಾಧನೆ ಜೊತೆಗೆ ಇವತ್ತಿನ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ನಂದು ಎಲ್ಲ ರೀತಿ ಕೆಲಸನೂ ಮುಗ್ದಿದೆ ಇವಾಗ. ಜಸ್ಟ್ ಇವಾಗ ನೈವೇದ್ಯಕ್ಕೇನಾದರೂ ಮಾಡಿ ನೆಕ್ಸ್ಟು ಪೂಜೆನ ಮಾಡೋಣ ಬನ್ನಿ.
ಫೈನಲಿ ಪೂಜೆಗೆ ಎಲ್ಲ ಥರ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದುಬಿಟ್ಟು ರಾಯರ್ದು ಆರಾಧನೆ ನಡೀತಾ ಇದೆ. ಸೊ ಅದರಿಂದ ಇವಾಗ ನಾನು ಎಲ್ಲನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೈವೇದ್ಯಕ್ಕೆ ಸಜ್ಜಿಗೆನ ಮಾಡ್ಕೊಳ್ಳೋಣ ಬನ್ನಿ. ನಾನು ಹೇಗೆ ಬೇಗ ಸಜ್ಜಿಗೆನ ಮಾಡ್ಕೊತೀನಿ ಪೂಜೆಗೆಲ್ಲ ಅಂತ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಫೈನಲಿ ಪೂಜೆಗೆ ಎಲ್ಲ ಥರ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀನಿ ನಾನು. ಆ್ಯಂಡ್ ಆಗಲೇ ಹೇಳ್ದಾಗೆ ರಾಯರ್ದು ಆರಾಧನೆ ನಡೀತಾ ಇದೆ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಎರಡು ಪೂಜೆನೂ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ನೈವೇದ್ಯಕ್ಕೆ ಸಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಕ್ವಿಕ್ಕಾಗಿ ನಾನು ಹೇಗೆ ಸಜ್ಜಿಗೆ ಮಾಡ್ಕೋತೀನಿ ಅಂತ ತೋರಿಸ್ತಿದ್ದೀನಿ ಅಷ್ಟೇ. ಇಲ್ಲಿ ಒಂದು ಟೀ ಲೋಟ ಅಷ್ಟು ರವೆನ ತೊಗೊಂಡಿದ್ದೀನಿ, ಜಸ್ಟ್ ನಾನು ದೇವ್ರಿಗೆ ಇಡೋದಕ್ಕೆ ಅಂತ, ಬಟ್ ಅದೇ ಜಾಸ್ತಿ ಆಗುತ್ತೆ. ಸೊ ಅದರಿಂದ ನಾನಿಲ್ಲಿ ಒಂದು ಟೀ ಲೋಟ ಅಷ್ಟು ರವೆ, ಹಾಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂದರೆ ದ್ರಾಕ್ಷಿ ಒಂದನ್ನೇ ತೊಗೊಂಡಿದ್ದೀನಿ. ಹಾಗೆಯೇ ಅದೇ ಲೋಟದಲ್ಲಿ ನಾನು ಒಂದು ಕಪ್ಪಷ್ಟು ಸಕ್ಕರೆ ಮತ್ತು ಸ್ವಲ್ಪ ಬಿಸಿನೀರನ್ನ ಕಾಯಿಸಿಟ್ಕೊಂಡಿರ್ತೀನಿ. ಯಾಕೆ ಅಂದರೆ ತಣ್ಣಗಿರೋ ನೀರನ್ನು ನಾವು ರವೆಗೆ ಆ್ಯಡ್ ಮಾಡಿದಾಗ ಅದು ಗಂಟಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದರಿಂದ ನಾನು ಬಿಸಿನೀರನ್ನ ಕಾಯಿಸಿ ಫಸ್ಟು ಇಟ್ಕೊಂಡಿರ್ತೀನಿ. ಅದಾದಮೇಲೆ ನಾನು ರವೆಗೆ ಆ್ಯಡ್ ಮಾಡ್ತೀನಿ. ಇಲ್ಲಿ ನಾನು ತುಪ್ಪಕ್ಕೆ ಸ್ವಲ್ಪ ದ್ರಾಕ್ಷಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ದಪ್ಪ ಆಗೋವರೆಗೂ ಆ್ಯಂಡ್ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ರವೆನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಕಮ್ಮಿ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ರವೆನ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಈ ಮೆಥಡಲ್ಲಿ. ಬಟ್ ನಾನು ಕೇಸರಿ ಭಾತ್ನೂ ಸಹ ಇದೇ ಮೆಥಡಲ್ಲಿ ಮಾಡಲ್ಲ, ಅದನ್ನು ಒಂದ್ಸತಿ ನಾನು ನಿಮಗೆ ಶೇರ್ ಮಾಡ್ತೀನಿ ನಾನು ಯಾವ ಥರ ಮಾಡ್ತೀನಿ ಅಂತ. ನಾನು ಇಲ್ಲಿ ದೇವ್ರ ನೈವೇದ್ಯಕ್ಕೆ ಒಟ್ಟಿಗೆ ಎಲ್ಲನೂ ಈ ಥರ ಕ್ವಿಕ್ಕಾಗಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ನಾನು ರವೆ ಎಲ್ಲ ಫ್ರೈ ಆದಮೇಲೆ ಅದು ಗಮ್ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಂಡು ಅದಾದಮೇಲೆ ಸಕ್ಕರೆನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಸೊ ಇದು ಆದಮೇಲೆ ನಾನು ಇಲ್ಲಿ ಒಂದು ಲೋಟ ಅಂದರೆ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ಅಷ್ಟು ಬಿಸಿನೀರನ್ನ ಕಾಯಿಸಿಟ್ಕೊಂಡಿದ್ದೆ ಫಸ್ಟೇ. ಇವಾಗ ಅದನ್ನು ನಾನು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಲೋ ಫ್ಲೇಮಲ್ಲೇ ಇಟ್ಟು ಸ್ವಲ್ಪ ಹೊತ್ತು ಅದನ್ನು ಇಟ್ಬಿಡ್ತೀನಿ ಹಾಗೇ, ಅದು ಸ್ವಲ್ಪ ತಿಕ್ಕಾಗೋವರೆಗೂ. ಸೊ ಅದು ಫುಲ್ಲು ಹಾರಿದ ಮೇಲೆ ತುಂಬಾ ಚೆನ್ನಾಗಿ ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ಹಾಗೆ ದೇವ್ರ ನೈವೇದ್ಯಕ್ಕೆ ಬೇಗನೂ ಕೂಡ ಮಾಡ್ಕೊಬೋದು ಈ ಮೆಥಡಲ್ಲಿ ಮಾಡಿಕೊಂಡ್ರೆ. ಸೊ ನಾನು ಯಾವಾಗಲೂ ಇದೇ ಮೆಥಡಲ್ಲಿ ಆ್ಯಂಡ್ ಬೇಗನೆ ಮಾಡ್ಕೊತೀನಿ. ಕೆಲವರು ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿ ಸಪ್ರೇಟ್ ಇಟ್ಕೊಂಡು ಮಾಡ್ತಾರೆ. ಸೊ ನಾನು ಅದನ್ನೇನು ಮಾಡಲ್ಲ, ಡೈರೆಕ್ಟ್ ಹೀಗೇ ಮಾಡೋದು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಆಗ್ತಾಯಿದೆ ಅಂತ.
ಸೊ ನಾನಿಲ್ಲಿ ಯಾವುದೇ ರೀತಿ ಫುಡ್ ಕಲರ್ನ ಆ್ಯಡ್ ಮಾಡಿಲ್ಲ, ಅಂದರೆ ದೇವ್ರ ನೈವೇದ್ಯಕ್ಕೆ ಯಾರೂ ಕೂಡ ಹಾಕೋದಿಲ್ಲ, ಬಟ್ ನಾನು ಹಾಕಿಲ್ಲ ಇಲ್ಲಿ, ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಫೈನಲಿ ನೈವೇದ್ಯಕ್ಕೆ ಸಜ್ಜಿಗೆ ರೆಡಿ ಆಯಿತು, ನೀವು ನೋಡ್ತಾ ಇರ್ಬೋದು. ಸಾರಿ, ಇಲ್ಲಿ ಲೈಟ್ ಆನ್ ಆಗಿದೆ, ಅದಕ್ಕೋಸ್ಕರ ಅದು ಯೆಲ್ಲೋ ಕಲರ್ ಕಾಣ್ತಾ ಇದೆ ಅಷ್ಟೇ. ಅದು ಬಂದುಬಿಟ್ಟು ವೈಟ್ ವೈಟಲ್ಲೇ ಇತ್ತು. ಸೊ ನಾನೀಗ ದೇವರಿಗೆ ನೈವೇದ್ಯ ಇಟ್ಟು, ಹಾಗೆ ಯಾವಾಗಲೂ ನೈವೇದ್ಯ ಇಡುವಾಗ ಒಂದು ಲೋಟ ನೀರನ್ನ ನಾವು ದೇವ್ರ ಪಕ್ಕ ಇಡಲೇಬೇಕಂತೆ. ಸೊ ನಾನು ಅದನ್ನು ಕೂಡ ಇಟ್ಟಿದ್ದೀನಿ. ಇವಾಗ ನೈವೇದ್ಯಕ್ಕೆಲ್ಲ ಇಟ್ಟು ದೀಪನ ಹಚ್ಚಿ ಪೂಜೆನ ಮಾಡಿ, ನಾನು ರಾಯರ ಹತ್ರ ಏನು ಸಂಕಲ್ಪ ಮಾಡ್ಕೋಬೇಕು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ರಾಯರಿಂದ ನನಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಆಗ್ತಾಯಿದೆ. ಆ್ಯಂಡ್ ಜೀವನದಲ್ಲಿ ನಂಬಿದ್ದೀನಿ ಅಂತಂದರೆ ಅದನ್ನು ಅದು ರಾಯರು ಮಾತ್ರ. ಆ್ಯಂಡ್ ಅವ್ರನ್ನ ನಂಬಿದಾಗ್ಲಿಂದ ನನಗೆ ಎಲ್ಲ ರೀತಿ ಒಳ್ಳೆಯದೇ ಆಗ್ತಾ ಬರ್ತಾಯಿದೆ. ಸೊ ನಾನಿಲ್ಲಿ ಸಿಂಪಲ್ಲಾಗಿ ಹೊಸ್ಲಿಗೆ ರಂಗೋಲಿ ಬಿಟ್ಟು, ಹಾಗೆಯೇ ಇದು ನಮ್ಮ ಮನೆ ದೇವರು, ಅಂದರೆ ಗಂಡನ ಮನೆ ದೇವರು, ಅದನ್ನು ಮುಗಿಸ್ ಸೊ ಅದೊಂದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಟಿಫನ್ ಬಂದುಬಿಟ್ಟು ಇವತ್ತು ಇಡ್ಲಿ ಹಾಗೆ ತರಕಾರಿ ಪಲ್ಯ ಮಾಡಿದ್ದೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸನ್ನು ನೋಡಿ. ಇದು ಬಂದುಬಿಟ್ಟು ಥರ್ಸ್ಡೇ ನೈಟ್ ತೊಗೊಂಡಿರೋ ಕ್ಲಿಪ್ಪಿಂಗು. ತುಂಬ ಚೆನ್ನಾಗಿ ಚಂದ್ರ ಹೊಳಿತಾ ಇತ್ತು, ಹಾಗೆ ನನಗೆ ತುಂಬ ಇಷ್ಟ ಆಯಿತು. ನಮ್ಮ ರೂಮಿಂದ ಆ್ಯಂಡ್ ನಮ್ಮ ಬೆಡ್ ಮೇಲೆ ಮಲ್ಕೊಂಡ್ರೆ ಈ ಥರ ಕಾಣಿಸ್ತಾ ಇತ್ತು ಚಂದ್ರ. ನಂಗೆ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಹೇಳಿದ್ರು ವೀಡಿಯೋ ಮಾಡ್ಕೊ, ಚೆನ್ನಾಗಿದೆ ವ್ಯೂ ಅಂತ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. Thank you for watching.